ನಮಸ್ಕಾರ ವೀಕ್ಷಕರೇ, ಈಗ ಎಲ್ಲೆಡೆ ಕೇಳಿ ಬರ್ತಾ ಇರೋ ಹೆಸರು ಅಂದ್ರೆ ಅದು ಅಯೋಧ್ಯ ಮಂದಿರಕ್ಕಾಗಿ ಬಾಲರಾಮನ ವಿಗ್ರಹವನ್ನ ಕೆತ್ತಿರೋ ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಹೆಸರು. ಹೌದು, ಇಂತಹ ಅದ್ಭುತ ವಿಗ್ರಹವನ್ನೇ ನಾನು ನೋಡಿರ್ಲಿಲ್ಲ ಅನ್ನೋದು ಅಯೋಧ್ಯೆಯ ಬಾಲರಾಮನನ್ನ ಕಂಡ ಬಹುತೇಕ ಜನರ ಒಂದೇ ಅಭಿಪ್ರಾಯ. ಬಾಲರಾಮನ ಮುಖದಲ್ಲಿ ವ್ಯಕ್ತವಾಗಿರೋ ಭಾವನೆಗಳನ್ನ ನೋಡ್ತಾ ಇದ್ರೆ ಬೇರೆಯದ್ದೇ ಲೋಕಕ್ಕೆ ಹೋದಂತಾಗುತ್ತೆ. ಸ್ವತಃ ಬಾಲರಾಮನೇ ನಮ್ಮೆದುರು ಬಂದು ನಿಂತಿದ್ದಾನೇನೋ ಅನ್ನುವ ಫೀಲ್ ಬರುತ್ತೆ. ಅಷ್ಟೊಂದು ಸೊಗಸಾಗಿ ವಿಗ್ರಹವನ್ನ ಕೆತ್ತಿದ್ದಾರೆ ಕನ್ನಡ ನಾಡಿನ ಹೆಮ್ಮೆಯ ಶಿಲ್ಪಿ ಅರುಣ್ ಯೋಗಿರಾಜ್. ಇತಿಹಾಸದ ಪುಟದಲ್ಲಿ ದಾಖಲಾಗೋ ಇಂತಹ ಕಲಾಕೃತಿಯನ್ನ ಕೆತ್ತೋದು ಸಣ್ಣ ಕಾರ್ಯವೇನೂ ಅಲ್ಲ. ಅದೆಷ್ಟೋ ತಿಂಗಳುಗಳ ಪರಿಶ್ರಮ, ಏಕಾಗ್ರತೆ, ವೃತ್ತಿಪರತೆ ಇದೆಲ್ಲವೂ ಇದ್ರೇನೆ ಇಂಥದ್ದೊಂದು ದೈವಿಕ ಶಿಲ್ಪ ಆಗೋದಕ್ಕೆ ಸಾಧ್ಯವಾಗೋದು. ಯಶಸ್ವಿಯಾಗಿ ವಿಗ್ರಹವನ್ನ ಕೆತ್ತಿರುವ ಅರುಣ್ ಯೋಗಿರಾಜ್ ಅವರಿಗಾದ ಅನುಭವಗಳನ್ನ ಬಿಚ್ಚಿಟ್ಟಿದ್ದಾರೆ. ಅದನ್ನ ಕೇಳ್ತಾ ಇದ್ರೆ ಪ್ರತಿಯೊಬ್ಬರ ಮೈ ನವಿರೇಳುತ್ತೆ. ದೈವಶಕ್ತಿ ಇದ್ರೇನೆ ಇಂಥದ್ದೊಂದು ಮಹತ್ ಕಾರ್ಯ ಸಾಧ್ಯವಾಗೋದು ಅನ್ನೋದು ಖಾತ್ರಿಯಾಗುತ್ತೆ. ಹಾಗಿದ್ರೆ ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಅನುಭವಗಳು ಹೇಗಿದ್ವು? ಬಾಲರಾಮನ ಕೆತ್ತನೆ ವೇಳೆ ನಡೆದ ಆ ಆರು ಅಚ್ಚರಿಯ ಘಟನೆಗಳು ಯಾವುದು? ದೈವಲೀಲೆ ಅಂತಲೇ ಎನಿಸಿಕೊಳ್ಳೋ ಆ ವಿಸ್ಮಯಗಳನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ, ಹಾಗೆ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಬಾಲರಾಮನ ಕೆತ್ತನೆ ಹಿಂದೆ ಸಾಕಷ್ಟು ಕತೆಗಳಿವೆ. ಅದರಲ್ಲಿ ಕೆಲವೊಂದು ವಿಚಾರಗಳು ನಮ್ಮನ್ನ ಅಚ್ಚರಿಗೆ ದೂಡುತ್ತೆ. ಅಂತಹ ವಿಶೇಷ ಅನುಭವಗಳಲ್ಲಿ ಮೊದಲನೆಯದ್ದು ಬಾಲರಾಮನನ್ನ ನೋಡೋದಕ್ಕೆ ಆಂಜನೇಯ ಬರ್ತಿದ್ದ ಅನ್ನೋದು. ಎಸ್, ಕೇಳೋಕೆ ಆಶ್ಚರ್ಯ ಆದ್ರೂ ಇದು ಸತ್ಯ. ವಿಗ್ರಹ ಕೆತ್ತನೆ ವೇಳೆ ನಿತ್ಯವೂ ಆಂಜನೇಯ ಬಾಲರಾಮನನ್ನ ನೋಡೋದಕ್ಕೆ ಬರ್ತಾ ಇದ್ದ ಅನ್ನೋ ವಿಚಾರವನ್ನ ಸ್ವತಃ ಅರುಣ್ ಯೋಗಿರಾಜ್ ಹಂಚಿಕೊಂಡಿದ್ದಾರೆ. ಅಂದ್ರೆ ತಾವರೆಯ ಮೇಲೆ ನಿಂತಿರುವ ಐದು ವರ್ಷದ ಮಗುವಿನ ಪ್ರಾಯದ ರಾಮನ ಮೂರ್ತಿಯ ಕೆತ್ತನೆ ವೇಳೆ ಕೆತ್ತನೆ ಮಾಡುತ್ತಿದ್ದ ಸ್ಥಳಕ್ಕೆ ನಿತ್ಯವೂ ವಾನರವೊಂದು ಬಂದು ರಾಮನ ಮೂರ್ತಿಯನ್ನ ನೋಡಿಕೊಂಡು ಹೋಗ್ತಾ ಇತ್ತಂತೆ. ಪ್ರತಿದಿನ ಸಂಜೆ ನಾಲ್ಕರಿಂದ ಐದು ಗಂಟೆ ಸುಮಾರಿಗೆ ವಾನರವೊಂದು ರಾಮಲಲ್ಲಾನ ಮೂರ್ತಿಯನ್ನ ನೋಡಲು ಆಗಮಿಸ್ತಾ ಇತ್ತು. ನಾವು ಮೂರ್ತಿಗೆ ಕರ್ಟನ್ ಹಾಕ್ತಾ ಇದ್ವಿ, ಆದ್ರೂ ಕೂಡ ಆ ವಾನರ ರಾಮ್ಲಲ್ಲಾನ ದರ್ಶನ ಪಡೆಯಲು ಬರ್ತಾ ಇತ್ತು ಅಂತ ಅವರು ಹೇಳ್ಕೊಂಡಿದ್ದಾರೆ. ಕೆಲವರು ಇದನ್ನ ಕಾಕತಾಳೀಯ ಅಂತ ಹೇಳ್ಬೋದು. ಆದ್ರೆ ರಾಮಾಯಣದಲ್ಲಿ ಶ್ರೀರಾಮನಿಗೂ ಹಾಗೂ ಆಂಜನೇಯನಿಗೂ ಇದ್ದ ಸಂಬಂಧ ಎಂತದ್ದು, ಹನುಮನ ಭಕ್ತಿ ಎಂತದ್ದು ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದ್ರಿಂದ ಆ ವಾನರ ಬರ್ತಾ ಇದ್ದಿದ್ದನ್ನ ಸಾಕ್ಷಾತ್ ಆಂಜನೇಯನೇ ತನ್ನ ಒಡೆಯನ ದರ್ಶನಕ್ಕೆ ಬರ್ತಾ ಇದ್ದಂತೆ ಭಾಸವಾಗ್ತಾ ಇತ್ತು ಅಂತಾರೆ ಶಿಲ್ಪಿ ಅರುಣ್ ಯೋಗಿರಾಜ್. ಇನ್ನೊಂದು ಅಚ್ಚರಿಯ ವಿಚಾರ ಅಂದ್ರೆ ಬಾಲರಾಮನ ವಿಗ್ರಹ ಕೆತ್ತೋದಕ್ಕೆ ಆತ್ಮವಿಶ್ವಾಸ ಹೆಚ್ಚಿದ್ದು ಅರುಣ್ ಅವರ ಮಗಳ ಒಂದು ಮಾತಿನಿಂದ ಅಂತ ಅವರು ಹೇಳ್ಕೊಂಡಿದ್ದಾರೆ.
ಎಲ್ರಿಗೂ ತಿಳಿದಿರೋ ಹಾಗೆ ಬಾಲರಾಮನ ವಿಗ್ರಹದ ಬಗ್ಗೆ ಟ್ರಸ್ಟ್ನವರು ನೀಡಿದ್ದ ಸಲಹೆಗಳು ದೊಡ್ಡ ಸವಾಲಿನ ವಿಷಯವಾಗಿತ್ತು. ಯಾಕಂದ್ರೆ ರಾಮನ ಹಲವು ಭಾವಗಳ ಚಿತ್ರಗಳು ನಮಗೆ ಸಿಕ್ಕಿಬಿಡುತ್ತವೆ, ಆದ್ರೆ ಬಾಲರಾಮನ ಚಿತ್ರಗಳು ಸಿಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಅದನ್ನ ಕಲ್ಪನೆ ಮಾಡಿಕೊಳ್ಳೋದಕ್ಕೆ ಸಾಕಷ್ಟು ಶ್ರಮ ಹಾಕ್ತಾರೆ ಅರುಣ್ ಯೋಗಿರಾಜ್. ಅವರೇ ಹೇಳಿಕೊಳ್ಳುವಂತೆ ಮಕ್ಕಳನ್ನ ಗಮನಿಸೋದಕ್ಕೆ ಶುರು ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಮಕ್ಕಳ ಚಿತ್ರಗಳನ್ನ ಗಮನಿಸ್ತಾರೆ. ಸಾಂಪ್ರದಾಯಿಕ ಉಡುಗೆಗಳಲ್ಲಿ ಮಕ್ಕಳನ್ನ ನೋಡಿದಾಗ ಅರುಣ್ ಅವರಿಗೆ ಒಂದು ಕಲ್ಪನೆ ಬರುತ್ತೆ. ಆ ಕಲ್ಪನೆಯಂತೆ ಬಾಲರಾಮನ ಮುಖವನ್ನ ಕೆತ್ತುತ್ತಾರೆ. ಬಳಿಕ ಅದರ ಚಿತ್ರವನ್ನ ತಮ್ಮ ಮಗಳಿಗೆ ಕಳಿಸ್ತಾರಂತೆ. ಆ ಚಿತ್ರ ನೋಡಿದ ಅರುಣ್ ಅವರ ಮಗಳು ಮುಖ ಮಗುವಿನಂತೆ ಇದೆ ಅಂತ ಹೇಳ್ತಾಳೆ. ಆಗ್ಲೇ ಅರುಣ್ ಅವರ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಬಾಲರಾಮನನ್ನ ಚಿಕ್ಕ ಮಗುವೇ ಗುರುತಿಸಿದೆ ಅಂದ್ಮೇಲೆ ಬೇರೆಯವರು ಗುರುತಿಸ್ತಾರೆ ಅನ್ನೋ ವಿಶ್ವಾಸ ಅವರಿಗೆ ಬರುತ್ತಂತೆ. ಬಳಿಕ ತಮ್ಮ ಕೆಲಸಗಳು ಸರಾಗವಾಗಿ ಸಾಗಿ ಹೋಯ್ತು ಅನ್ನೋ ಅನುಭವವನ್ನ ಬಿಚ್ಚಿಡ್ತಾರೆ ಅರುಣ್ ಯೋಗಿರಾಜ್. ಇದೆಲ್ಲದಕ್ಕಿಂತಲೂ ದೊಡ್ಡ ಸವಾಲೊಂದು ಕೆತ್ತನೆ ವೇಳೆ ಅರುಣ್ ಅವರಿಗೆ ಎದುರಾಗುತ್ತೆ. ಅದೇನಂದ್ರೆ ಅವರ ಕಣ್ಣಿಗೆ ಗಾಯವಾಗುತ್ತೆ. ಹೌದು, ಸಾಮಾನ್ಯವಾಗಿ ವಿಗ್ರಹ ಕೆತ್ತನೆ ಸಂದರ್ಭದಲ್ಲಿ, ಅದರಲ್ಲೂ ಮಿಷಿನ್ ಬಳಸಿ ಕೆತ್ತನೆ ಮಾಡುವಾಗ ಶಿಲ್ಪಿಗಳು ಕನ್ನಡಕವನ್ನ ಧರಿಸ್ತಾರೆ. ಆದ್ರೆ ಒಂದು ಸಂದರ್ಭದಲ್ಲಿ ಅರುಣ್ ಅವರು ಕನ್ನಡಕವನ್ನ ಧರಿಸೋದನ್ನ ಮರೆತಿರ್ತಾರೆ. ಆಗ ಕಲ್ಲಿನ ಚಿಕ್ಕ ತುಂಡೊಂದು ಅವರ ಕಣ್ಣಿಗೆ ಹಾರಿ ಪೆಟ್ಟಾಗಿರುತ್ತೆ. ಕೆಲ ದಿನಗಳ ಕಾಲ ಆ ನೋವಿನಿಂದ ಬಳಲೋ ಹಾಗಾಗುತ್ತೆ. ಟ್ರಸ್ಟ್ ವತಿಯಿಂದ ಅರುಣ್ ಅವರಿಗೆ ಎಲ್ಲಾ ರೀತಿಯ ಚಿಕಿತ್ಸೆಗಳನ್ನ ನೀಡ್ತಾರೆ. ಆದ್ರೂ ಕೂಡ ಕೆಲ ದಿನಗಳವರೆಗೆ ಅವರ ಒಂದು ಕಣ್ಣು ಮಂಜಾಗಿ ಕಾಣಿಸ್ತಾ ಇತ್ತಂತೆ. ಆ ನೋವಿನಲ್ಲೂ ದಿನನಿತ್ಯ ಕೆತ್ತನೆ ಕಾರ್ಯವನ್ನ ಮುಂದುವರಿಸ್ತಾನೆ ಬಂದಿರ್ತಾರೆ ಅರುಣ್ ಯೋಗಿರಾಜ್. ಅವರ ಗಮನ ಸಂಪೂರ್ಣವಾಗಿ ಬಾಲರಾಮನ ಕೆತ್ತನೆಯ ಮೇಲೆ ಇದ್ದಿದ್ರಿಂದ ನೋವಲ್ಲೂ ತಮ್ಮ ಕಾರ್ಯವನ್ನ ಸರಿಯಾದ ರೀತಿಯಲ್ಲಿ ಮಾಡೋದಕ್ಕೆ ಶ್ರೀರಾಮನೇ ಜೊತೆ ನಿಂತನೇನೋ ಅನ್ನೋ ಅನುಭವ ಅವರಿಗಾಗಿದೆ. ಕ್ರಮೇಣ ಅವರ ಕಣ್ಣು ನೋವು ವಾಸಿಯಾಗ್ತಾ ಬರುತ್ತೆ. ಅಂತಿಮವಾಗಿ ಬಾಲರಾಮನ ವಿಗ್ರಹ ಅದ್ಭುತವಾಗಿ ಮೂಡಿ ಬಂದಿರುತ್ತೆ. ಇನ್ನೊಂದು ವಿಚಾರ ಏನಂದ್ರೆ, ಎಲ್ರಿಗೂ ಗೊತ್ತಿರೋ ಹಾಗೆ ಮೂವರು ಶಿಲ್ಪಿಗಳಿಗೆ ಬಾಲರಾಮನ ವಿಗ್ರಹವನ್ನ ಕೆತ್ತೋ ಜವಾಬ್ದಾರಿಯನ್ನ ನೀಡಲಾಗಿರುತ್ತೆ. ಮೂರು ಶಿಲ್ಪಿಗಳಿಗೂ ಅಕ್ಕಪಕ್ಕದಲ್ಲೇ ಪ್ರತ್ಯೇಕ ಕೊಠಡಿಗಳನ್ನ ನೀಡಲಾಗಿರುತ್ತೆ. ಮೂವರು ಪ್ರತಿನಿತ್ಯ ಮಾತುಕತೆಯನ್ನ ನಡೆಸ್ತಾ ಇರ್ತಾರೆ. ಆದ್ರೆ ಯಾರೊಬ್ಬರು ಕೂಡ ತಮ್ಮ ವಿಗ್ರಹದ ಬಗ್ಗೆ ಆಗಲಿ ಅಥವಾ ಇತರರ ವಿಗ್ರಹದ ಬಗ್ಗೆ ಆಗಲಿ ಮಾತೇ ಆಡ್ತಾ ಇರ್ಲಿಲ್ವಂತೆ. ಅದನ್ನ ಬಿಟ್ಟು ಬೇರೆ ಎಲ್ಲಾ ವಿಚಾರಗಳ ಬಗ್ಗೆಯೂ ಚರ್ಚೆ ನಡೆಸ್ತಾ ಇದ್ರಂತೆ. ಇಷ್ಟೇ ಅಲ್ಲದೆ ಮೂವರು ಕೂಡ ಒಬ್ಬರ ವಿಗ್ರಹವನ್ನ ಒಬ್ಬರು ನೋಡಿಕೊಂಡಿರ್ಲಿಲ್ವಂತೆ. ಕಂಪ್ಲೀಟ್ ಫಿನಿಶ್ ಆದ ಬಳಿಕವೇ ವಿಗ್ರಹವನ್ನ ನೋಡಿಕೊಂಡಿರ್ತಾರೆ. ಅಂದಹಾಗೆ ಇದರ ಹಿಂದೆ ಒಂದು ಬಲವಾದ ಕಾರಣ ಕೂಡ ಇರುತ್ತೆ. ಅದೇನಂದ್ರೆ ಮೂವರಿಗೂ ಕೂಡ ಅತ್ಯುತ್ತಮವಾದ ವಿಗ್ರಹವನ್ನ ದೇಶಕ್ಕೆ ನೀಡಬೇಕು ಅನ್ನೋದೇ ಉದ್ದೇಶವಾಗಿರುತ್ತೆ. ಒಬ್ಬರ ವಿಗ್ರಹವನ್ನ ಒಬ್ಬರು ನೋಡಿಕೊಂಡ್ರೆ ತಮ್ಮ ಕಲ್ಪನೆಗಳು ಬದಲಾಗೋ ಸಾಧ್ಯತೆ ಇರೋದ್ರಿಂದ ಇದೊಂದು ನಿಯಮವನ್ನ ಎಲ್ಲರೂ ಪಾಲಿಸ್ತಾ ಇದ್ರಂತೆ. ಕೊನೆಗೆ ಎಲ್ಲರ ಕೆಲಸಗಳು ಮುಗಿದ ಬಳಿಕ ವಿಗ್ರಹಗಳನ್ನ ನೋಡಿಕೊಳ್ತಾರೆ. ಅರುಣ್ ಯೋಗಿರಾಜ್ ಹಾಗೂ ಶಿಲ್ಪಿ ಗಣೇಶ್ ಭಟ್ ಅವರು ಕೃಷ್ಣ ಶಿಲೆಯಿಂದ ವಿಗ್ರಹವನ್ನ ಕೆತ್ತಿದ್ರೆ, ಉತ್ತರ ಭಾರತದ ಇನ್ನೊಬ್ಬ ಶಿಲ್ಪಿ ಮಾರ್ಬಲ್ ನಿಂದ ಬಾಲರಾಮನ ವಿಗ್ರಹವನ್ನ ಕೆತ್ತಿರ್ತಾರೆ. ಅವರಿಬ್ಬರೂ ಕೂಡ ಅರುಣ್ ಅವರ ವಿಗ್ರಹವನ್ನ ನೋಡಿ ಬಹಳ ಚೆನ್ನಾಗಿದೆ ಅಂತ ಹೇಳಿರ್ತಾರಂತೆ. ಇನ್ನೊಂದು ರೋಚಕ ವಿಚಾರವನ್ನ ಅಯೋಧ್ಯೆಯಲ್ಲಿ ಅರುಣ್ ಅವರ ಜೊತೆ ಇದ್ದ ಸಂಗೀತ ವಿದ್ವಾಂಸರಾದ ಸುಮಧುರ್ ಶಾಸ್ತ್ರಿ ಅವರು ಬಿಚ್ಚಿಟ್ಟಿದ್ದಾರೆ.
ಅದೇನಂದ್ರೆ, ಶಿಲ್ಪ ಕೆತ್ತನೆ ವೇಳೆ ಅರುಣ್ ತಮ್ಮನ್ನ ತಾವು ಎಷ್ಟರ ಮಟ್ಟಿಗೆ ತೊಡಗಿಸಿಕೊಂಡಿದ್ರು ಅಂದ್ರೆ ನಿದ್ದೆಯಲ್ಲೂ ಕೂಡ ರಾಮನ ಜಪ ಮಾಡ್ತಾ ಇದ್ರಂತೆ. ಅದೆಷ್ಟೋ ಸಲ ಮಧ್ಯರಾತ್ರಿ ಸುಮಧುರ್ ಅವರನ್ನ ಎಬ್ಬಿಸ್ತಾ ಇದ್ದ ಅರುಣ್ ಅವರು ರಾಮ್ ಬುಲಾರಹಾ ಹೇ ಅಂತ ಅವರನ್ನ ವಿಗ್ರಹ ಇದ್ದ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ರಂತೆ. ಉಳಿದ ಇಬ್ಬರು ಶಿಲ್ಪಿಗಳಿಗೆ ಹೋಲಿಸಿದ್ರೆ ಅರುಣ್ ಅವರು ಕೆತ್ತನೆ ಕೆಲಸವನ್ನ ಸ್ವಲ್ಪ ತಡವಾಗಿ ಆರಂಭಿಸಿದ್ರಂತೆ. ಆರಂಭದಲ್ಲಿ ಸುಮಧುರ್ ಹಾಗೂ ಅರುಣ್ ಅವರ ಮಧ್ಯೆ ಭಾಷೆ ತೊಂದರೆಯಿಂದಾಗಿ ಮಾತನಾಡಲು ಕಷ್ಟವಾಗ್ತಾ ಇತ್ತಂತೆ. ಬಳಿಕ ಸರಿ ಹೋಯ್ತಂತೆ. ಬಾಲರಾಮನ ರೂಪದ ಕಲ್ಪನೆ ಕಷ್ಟವಾಗಿದ್ರಿಂದ ಉತ್ತರ ಭಾರತದ ಹಲವು ದೇಗುಲಗಳಿಗೆ ಅವರು ಭೇಟಿ ನೀಡಿದ್ರಂತೆ. ಹಲವು ಸಾಧು ಸಂತರ ಜೊತೆ ಚರ್ಚೆ ನಡೆಸಿದ್ರಂತೆ. ಅಲ್ಲದೆ ರಾಮಾಯಣದ ಗ್ರಂಥಗಳು ಹಾಗೂ ಅದರಲ್ಲಿ ಬರೋ ಶ್ಲೋಕಗಳನ್ನ ಆಳವಾಗಿ ಅಧ್ಯಯನ ಮಾಡಿದ್ರಂತೆ. ಇಷ್ಟೆಲ್ಲಾ ಏಕಾಗ್ರತೆ ಹಾಗೂ ಶ್ರಮ ವಹಿಸಿದ್ರಿಂದಲೇ ಈ ಅದ್ಭುತ ವಿಗ್ರಹ ಸಾಧ್ಯವಾಯಿತು ಅಂತಾರೆ ಅರುಣ್ ಅವರನ್ನ ಹತ್ತಿರದಿಂದ ಗಮನಿಸಿದ್ದ ಸುಮಧುರ್ ಶಾಸ್ತ್ರಿ. ಇನ್ನು ಇದೆಲ್ಲದಕ್ಕಿಂತಲೂ ಮಹತ್ವದ ಹಾಗೂ ಅಚ್ಚರಿಯ ವಿಚಾರ ಅಂದ್ರೆ ಅದು ಬಾಲರಾಮನ ವಿಗ್ರಹ ತನ್ನ ರೂಪವನ್ನೇ ಬದಲಿಸಿದ್ದು. ಎಸ್, ಇದು ವಿಗ್ರಹಕ್ಕೆ ಜೀವಕಳೆ ನೀಡಿದ ಶಿಲ್ಪಿ ಅರುಣ್ ಯೋಗಿರಾಜ್ ಅವರಿಗೆ ಈಗಲೂ ಕಾಡೋ ಅಚ್ಚರಿಯ ವಿಚಾರ. ಬಾಲರಾಮನ ಪರಿಕಲ್ಪನೆ ಮನದಟ್ಟಾದ ಬಳಿಕ ತಮ್ಮ ಕೆಲಸವನ್ನ ಅಚ್ಚುಕಟ್ಟಾಗಿಯೇ ಮುಗಿಸಿರ್ತಾರೆ ಅರುಣ್ ಯೋಗಿರಾಜ್. ಕೊನೆಯದಾಗಿ ಮೂರು ಶಿಲ್ಪಿಗಳ ಪೈಕಿ ಯಾರ ವಿಗ್ರಹ ಸೆಲೆಕ್ಟ್ ಆಗಿದೆ ಅನ್ನೋದು ಸಸ್ಪೆನ್ಸ್ ಆಗಿ ಉಳಿದಿರುತ್ತೆ. ಶಿಲ್ಪಿಗಳೆಲ್ಲರೂ ತಮ್ಮ ಕೆಲಸವನ್ನ ಮುಗಿಸಿ ಹೊರಡೋ ವೇಳೆ ಅರುಣ್ ಅವರಿಗೆ ಅಯೋಧ್ಯೆಯಲ್ಲೇ ಉಳಿದುಕೊಳ್ಳುವಂತೆ ರಾಮ ಜನ್ಮಭೂಮಿ ಟ್ರಸ್ಟ್ನಿಂದ ಸೂಚನೆ ಬರುತ್ತೆ. ಆಗಲೇ ತಮ್ಮ ವಿಗ್ರಹ ವೋಟಿಂಗ್ ನಲ್ಲಿ ಸೆಲೆಕ್ಟ್ ಆಗಿದೆ ಅನ್ನೋ ಕ್ಲೂ ಸಿಕ್ಕಿರುತ್ತೆ. ಆದ್ರೆ ಈ ವಿಚಾರವನ್ನ ಅರುಣ್ ಅವರು ಯಾರ ಬಳಿಯೂ ಹಂಚಿಕೊಂಡಿರೋದಿಲ್ಲ. ಯಾಕಂದ್ರೆ ವಿಗ್ರಹವನ್ನ ಗರ್ಭಗೃಹದ ಒಳಗೆ ಇರಿಸೋ ತನಕ ತಮ್ಮ ಜವಾಬ್ದಾರಿ ಮುಗಿಯೋಲ್ಲ ಅಂತ ನಂಬಿದ್ದ ಅವರು ಆ ಕೆಲಸದ ಕಡೆಗೆ ಗಮನ ಹರಿಸ್ತಾರೆ. ಅದ್ಯಾವಾಗ ಗರ್ಭಗುಡಿಯಲ್ಲಿ ಬಾಲರಾಮನನ್ನ ಇರಿಸಲಾಗುತ್ತೋ ಅರುಣ್ ಅವರಿಗೆ ತಾನೇನಾ ಈ ವಿಗ್ರಹ ಕೆತ್ತಿದ್ದು ಅಂತ ಅನುಮಾನ ವ್ಯಕ್ತವಾಗುತ್ತೆ. ಯಾಕಂದ್ರೆ ಅಲ್ಲಿಯವರೆಗೂ ಅರುಣ್ ಅವರೇ ನೋಡಿರದ ದೈವ ಕಳೆ ಆ ಬಾಲರಾಮನ ಮುಖದಲ್ಲಿರುತ್ತೆ. ಪ್ರಾಣ ಪ್ರತಿಷ್ಠಾಪನೆ ವೇಳೆ ಅಲಂಕೃತಗೊಂಡ ಬಾಲರಾಮನನ್ನ ಕಂಡು ಇದು ನಾನು ಮಾಡಿದ್ದಲ್ಲ, ಶ್ರೀರಾಮನೇ ನನ್ನ ಕೈಯಲ್ಲಿ ತನ್ನ ವಿಗ್ರಹವನ್ನ ಮಾಡಿಸಿದ್ದಾನೆ ಅನ್ನೋ ಅನುಭವ ಅರುಣ್ ಅವರಿಗೆ ಆಗುತ್ತಂತೆ. ಇದಿಷ್ಟೇ ಅಲ್ಲದೆ ಅದೆಷ್ಟೋ ಅನುಭವಗಳನ್ನ ಹಂಚಿಕೊಳ್ತಾರೆ ಶಿಲ್ಪಿ ಅರುಣ್ ಯೋಗಿರಾಜ್. ಇಂದು ಅವರ ಕೈಯಲ್ಲಿ ಮೂಡಿ ಬಂದಿರೋ ಬಾಲರಾಮನ ವಿಗ್ರಹವನ್ನ ವಿಶ್ವವೇ ಒಪ್ಪಿಕೊಂಡು ನಮಸ್ಕರಿಸುವಂತಾಗಿದೆ. ಇತಿಹಾಸದ ಪುಟಗಳಲ್ಲಿ ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಹೆಸರು ಅಜರಾಮರವಾಗಲಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.